ಓಂ ಶಾಂತಿ, ಓಂ ಶಾಂತಿ. ಎಲ್ಲರೂ ಹೇಳಿ, ಬಾಬರವ್ರನ್ನ ನೋಡ್ತಾ, ದಿವ್ಯ ನೇತ್ರದಿಂದ ಬಾಬರವ್ರನ್ನ ನೋಡ್ತಾ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಹೇಳಿದರೆ ಎಲ್ಲರೂ ಬಾಬಾ ನೋಡ್ತಾ ಇದ್ದಾರೆ. ನಾವೆಲ್ಲ ಮಕ್ಕಳನ್ನು ಬಾಬಾ ವಚನದಲ್ಲಿ ನೋಡ್ತಾ ಇದ್ದಾರೆ. ಬಾಬಾ ಅಂದರೆ ಯಾರು? ಪರಮಾತ್ಮ, ಪರಮ ಈಶ್ವರ, ಮಹಾಜ್ಯೋತಿ, ಪರಮಜ್ಯೋತಿ, ಶಿವ ಪರಮಾತ್ಮ. ಈ ಸಮಯದಲ್ಲಿ ನಮ್ಮೆಲ್ಲರನ್ನ ನೋಡ್ತಾ ಇದ್ದಾರೆ. ಪರಮಾತ್ಮ ದೃಷ್ಟಿ ನಮ್ಮ ಮೇಲೆ ಇದೆ ಅಂದರೆ ನಾವು ಹೇಗಿರಬೇಕು? ಬಹಳಷ್ಟು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಲವ್ವಲ್ಲಿ ಲವಲೀನರಾಗುವ ಸಮಯ, ಯೋಗ ಅಗ್ನಿಯ ಸ್ನಾನ ಮಾಡುವ ಸಮಯ. ಆತ್ಮಕ್ಕೆ ಯೋಗ ಅಗ್ನಿಯ ಅವಶ್ಯಕತೆ ಇದೆ. ಆತ್ಮಕ್ಕೆ ಹಿಡಿದುಕೊಂಡಿರುವ ತುಕ್ಕು ಬಿಡಬೇಕು ಅಂದರೆ ಯೋಗದ ಅಗ್ನಿ ಜ್ವಾಲೆಯಲ್ಲಿ ಎಲ್ಲ ತುಕ್ಕು ಕ್ಲೀನ್ ಆಗುತ್ತೆ. ಜ್ಞಾನ ಸಾಗರನಲ್ಲಿ ಮುಳುಗಿದಾಗ ಆತ್ಮದಲ್ಲಿರುವ ಎಲ್ಲ ವಿಕರ್ಮಗಳು, ಪಾಪದ ಹೊರೆ, ಆತ್ಮಕ್ಕೆ ಹಿಡಿದಿರುವ ಕಲೆ ಎಲ್ಲ ಕ್ಲೀನ್ ಆಗುತ್ತೆ. ಹಾಗಾದರೆ ಜ್ಞಾನ ಸಾಗರನಲ್ಲಿ ಮುಳುಗಿ ಬರುವ ವಿಶೇಷ ಅನುಭೂತಿಯನ್ನು ಡೈರೆಕ್ಟ್ ಪರಮಾತ್ಮ ಮಾಡಿಸ್ತಾ ಇದ್ದಾರೆ. ಅನುಭವ ಮಾಡೋಣ. ಮನಸ್ಸು, ಬುದ್ಧಿ ಭ್ರುಕುಟಿಯ ಮಧ್ಯದಲ್ಲಿ ಏಕಾಗ್ರಗೊಂಡಿದೆ. ಯಾವುದೇ ಕಡೆ ಹಲ್ಚಲಿಲ್ಲ. ಎಲ್ಲ ಸಂಕಲ್ಪಗಳಿಗೆ ಫುಲ್ ಸ್ಟಾಪ್. ಓನ್ಲಿ ಸಮರ್ಥ ಸಂಕಲ್ಪ, ಎಲ್ಲ ವ್ಯರ್ಥ ಸಂಕಲ್ಪ ಬಂದ್. ಮನೆ ಕೆಲಸ ಅದು ಇದು ಎಲ್ಲ ಏನು ಯೋಚನೆ ಮಾಡ್ತಾ ಇದ್ದೀರಿ ಎಲ್ಲ ಬಂದ್. ವ್ಯರ್ಥ ಸಂಕಲ್ಪ ಎಲ್ಲ ಬಂದ್. ಸಮರ್ಥ ಸಂಕಲ್ಪ, ನಾನೊಂದು ದಿವ್ಯ ಚೇತನಾಗಿದ್ದೇನೆ, ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ, ಶರೀರಕ್ಕೆ ಮಾಲೀಕನಾಗಿದ್ದೇನೆ, ಮಸ್ತಕ ಮಣಿಯಾಗಿದ್ದೇನೆ, ಮಸ್ತಕ ಮಣಿಯಾಗಿದ್ದೇನೆ, ಮಸ್ತಕ ಮಣಿಯಾಗಿದ್ದೇನೆ. ಅನುಭವ ಮಾಡಿ ಹೊಳಿತಾ ಇದ್ದೇನೆ. ನಾನು ದಿವ್ಯ ಚೇತನ ಅನ್ನುವುದು ಎರಡೂ ಕಣ್ಣುಗಳ ಮಧ್ಯದಲ್ಲಿ ಅಟೆನ್ಷನ್ ಕೊಟ್ಟು ನೋಡಿದಾಗ ಒಂದು ಬೆಳಕಿನ ಶಕ್ತಿ, ಚೈತನ್ಯ ಶಕ್ತಿ ಬೆಳಕಿನ ಕಿರಣಗಳೊಂದಿಗೆ ಗೋಚರಿಸ್ತಾ ಇದೆ. ಅನುಭವ ಮಾಡ್ತಾ ಇದ್ದೇನೆ. Concentrating on your forehead. ಅನುಭವ ಮಾಡಿ. ಎರಡೂ ಕಣ್ಣುಗಳ ಮಧ್ಯದಲ್ಲಿ ನಾನಾತ್ಮ ವಿರಾಜಮಾನನಾಗಿದ್ದೇನೆ, ಮಸ್ತಕ ಮಣಿಯಾಗಿದ್ದೇನೆ, ಅಕಾಲ ತಖ್ತ್ ನಶೀನ್ ನಾನಾತ್ಮ, ಅಕಾಲ ಸಿಂಹಾಸನ ಅಧಿಕಾರಿ ನಾನಾತ್ಮ, ಅಕಾಲ ಅನುಭವ ಮಾಡ್ತಾ ಇದ್ದೀರಿ. ಎರಡೂ ಕಣ್ಣುಗಳ ಮಧ್ಯದಲ್ಲಿ ನಾನಾತ್ಮ ದೀಪ ಜ್ಯೋತಿ ಬಿಂದೂ ರೂಪದಲ್ಲಿ ಹೊಡಿತಾ ಇದ್ದೇನೆ. ಆ ಹೊಳಪು ಪ್ರಕಾಶತೆ ಶರೀರದ ಅಂಗ ಅಂಗದಲ್ಲಿ ಹರಡಿ ಶರೀರಕ್ಕೆ ಮಾಲೀಕ ನಾನಾತ್ಮ, ಆತ್ಮರಾಜ ನಾನಾತ್ಮ ನಿರಂತರ ಈ ಶರೀರವೆಂಬ ಕಾರನ್ನು ನಡೆಸುವ ಡ್ರೈವರ್ ಆಗಿದ್ದೇನೆ. ಈಗ ಡ್ರೈವರನ್ನು ಪರಮಾತ್ಮ ಮೇಲಕ್ಕೆ ಕರಿತಾ ಇದ್ದಾರೆ. ಹಾಗಾದರೆ ಕಾರೆಂಬ ಶರೀರವನ್ನು ಪಾರ್ಕ್ ಮಾಡಿ, ಕಾರೆಂಬ ಶರೀರವನ್ನು ಪಾರ್ಕ್ ಮಾಡ್ತಾ ಇದ್ದೇವೆ. ಪಾರ್ಕಿಂಗಲ್ಲಿ ಎಲ್ಲಿ ಕೂತ್ಕೊಂಡಿದ್ರೆ ಅಲ್ಲೇ ಪಾರ್ಕ್. ಶರೀರವೆಂಬ ಕಾರ್ ಪಾರ್ಕ್ ಆಗಿ ಡ್ರೈವರ್ ಕೆಳಗೆ ಇಳಿದು ಹೊರಟಿದ್ದೇನೆ. ಕೆಳಗಡೆ ಇಳಿದು ಮೇಲಕ್ಕೆ ಹಾರ್ತಾ ಇದ್ದೇನೆ. ಡ್ರೈವರ್ ಉಮ್ಮಂಗ ಉತ್ಸಾಹದ ಪಂಕಗಳಿದೆ ಡ್ರೈವರ್ಗೆ, ನಾನಾತ್ಮನಿಗೆ ಉಮ್ಮಂಗ ಉತ್ಸಾಹದ ಪಂಕ, ಜ್ಞಾನ ಯೋಗದ ಪಂಕ. ನನ್ನ ಬಾಬಾ ಎಂಬ ಸ್ವಲ್ಪ ಸ್ಟಾರ್ಟ್ ಇದೆ. ಬುದ್ಧಿರೂಪಿ ವಿಮಾನವು ಹೊರಟಿದೆ ಪರಮಧಾಮದತ್, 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 ಪರಮಧಾಮದತ್ತ. ನನಾತ್ಮ ಜಗಮಗಿಸುತ್ತಿರುವ ಜ್ಯೋತಿ ನಿರ್ವಾಣಧಾಮ ಶಾಂತಿಧಾಮಕ್ಕೆ ಹೊರಟಿದ್ದೇನೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ, ಶಾಂತ ಸ್ವರೂಪನಾಗಿದ್ದೇನೆ. ಸ್ವಯಮನ ಬಿಂದೂ ರೂಪದಲ್ಲಿ ಪರಮಧಾಮದಲ್ಲಿ ಜ್ಞಾನ ಸೂರ್ಯ ಇದ್ದಾರೆ, ಶಿವಬಾಬಾ ಇದ್ದಾರೆ, ನಾನಾತ್ಮನ ತಂದೆ ಇದ್ದಾರೆ. ಮಹಾಜ್ಯೋತಿ, ಪರಮ ಜ್ಯೋತಿ, ದಿವ್ಯ ಜ್ಯೋತಿ ನಾನಾತ್ಮ ನಿರಾಕಾರ ಪ್ರಪಂಚದಲ್ಲಿ ನಿರಾಕಾರ ಜ್ಯೋತಿರ್ಬಿಂದೂ ಸ್ವರೂಪದಲ್ಲಿ ಅನುಭವ ಮಾಡ್ತಾ ಇದ್ದೀರಿ. ಅಂತರ್ಚಕ್ಷುಗಳಿಂದ ನೋಡ್ಕೊಳ್ತಾ ಇದ್ದೀವಿ ನಮ್ಮನ್ನು ನಾವು. ನಾವು ಬಿಂದು, ನಾನಾತ್ಮ ಬಿಂದೂ ಆಗಿ ಜ್ಞಾನ ಸಿಂಧುವಿನಲ್ಲಿ ಸಮಾವೇಶನಾಗಿದ್ದೇನೆ. ಜ್ಞಾನ ಸಾಗರನಲ್ಲಿ ಆಳದಲ್ಲಿ ಮುಳುಗಿದ್ದೇನೆ. ಆತ್ಮ ನಾನಾತ್ಮ ಶಾಂತಿಯ ಸಾಗರ, ಶಾಂತಿಯ ಸಾಗರನಲ್ಲಿ ಆಳದಲ್ಲಿ ಮುಳುಗಿ ನನಾತ್ಮನ ಸ್ವಧರ್ಮ ಶಾಂತಿಯ ಅನುಭೂತಿ ಮಾಡುತ್ತಿದೆ. ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ, ಶಾಂತ ಸ್ವರೂಪನಾಗಿದ್ದೇನೆ. ಮನಸ್ಸು ಬುದ್ಧಿಗೆ ಮಾಲೀಕ, ಪರಮಧಾಮ ನಿವಾಸಿ, ಶ್ರೇಷ್ಠ ಆತ್ಮನಾಗಿದ್ದೇನೆ, ಶುದ್ಧ ಆತ್ಮನಾಗಿದ್ದೇನೆ, ಪವಿತ್ರ ಆತ್ಮನಾಗಿದ್ದೇನೆ. ನಿರ್ವಾಣಧಾಮದಲ್ಲಿ ಸ್ವೀಟ್ ಸೈಲೆನ್ಸ್, ಪರಮಧಾಮದಲ್ಲಿ ನಾನಾತ್ಮ ಬಿಂದು, ಪರಮಾತ್ಮ ಬಿಂದು. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಅಶರೀರಿ ಅನುಭವ ಮಾಡಲು ಸಾಧ್ಯ. ಅಶರೀರಿ ಉಪರಾಮವಸ್ತ. ನಾನು ಬಿಂದು ಸ್ವರೂಪದಲ್ಲಿ ಬಿಂದು ಬಾಬರವರ ಜೊತೆ ಕಂಬೈಂಡ್ ಆಗಿದ್ದೇನೆ. ನಾನು ಬಿಂದು, ಪರಮಾತ್ಮ ಬಿಂದು, ನಿರಂತರ ಕಂಬೈಂಡ್ ಸ್ವರೂಪದಲ್ಲಿ ಸ್ಥಿತರಾಗಿ ಜ್ಞಾನ ಸೂರ್ಯನಿಂದ ಪ್ರಜ್ವಲಿಸುತ್ತ ಹೊರಹೊಮ್ಮುತ್ತಿರುವ ಕಿರಣಗಳಲ್ಲಿ ಆತ್ಮ ಯೋಗ ಅಗ್ನಿ ಅನುಭೂತಿಯನ್ನು ಮಾಡುತ್ತಿದೆ. ಯೋಗ ಅಗ್ನಿ ಅನುಭೂತಿ ಅನುಭವ ಆಗುತ್ತಿದೆ. ಅಂತರ್ಚಕ್ಷುಗಳಿಂದ ನೋಡಿದೇನೆ, ಜ್ವಾಲಾ ಸ್ವರೂಪ ಪ್ರಜ್ವಲಿಸುತ್ತಿರುವ ಕಿರಣಗಳು, ಜ್ಞಾನ ಸೂರ್ಯನಿಂದ ಹೊರಹೊಮ್ಮುತ್ತಿರುವ ಕಿರಣಗಳಲ್ಲಿ ಆತ್ಮಜ್ಯೋತಿ ಯೋಗ ಅಗ್ನಿಯ ಅನುಭೂತಿಯನ್ನು ಮಾಡುತ್ತೆ. ಯೋಗಾಗ್ನಿಯಲ್ಲಿ ಎಲ್ಲ ವಿಕರ್ಮಗಳು ಭಸ್ಮವಾಗಿ, ಆತ್ಮದಲ್ಲಿರುವ ಎಲ್ಲ ಪಾಪದ ಹೊರೆಗಳು ಭಸ್ಮವಾಗಿ, ಎಲ್ಲ ಕಲೆಗಳು ಕ್ಲೀನಾಗಿ, ಆತ್ಮ ಪವಿತ್ರ ಬಂಗಾರವಾಗಿ ಹೊಳೆಯಲಾರಂಭಿಸಿದೆ. ಜ್ಞಾನ ಸೂರ್ಯನ Combined ಸ್ವರೂಪದಲ್ಲಿ ಮಾಸ್ಟರ್ ಜ್ಞಾನ ಸೂರ್ಯನಾಗಿ ನಿರ್ವಾಣಧಾಮದಲ್ಲಿ ನನ್ನ ನಿಜ ಮನೆಯಲ್ಲಿ ನನ್ನಾತ್ಮನ ತಂದೆ ಜ್ಞಾನ ಸೂರ್ಯನ ಜೊತೆಗೆ Combined ಅಂಟಿಕೊಂಡಿದೆ ಆತ್ಮ. ಅವರ ಜೊತೆಗೆ ಅಂಟಿಕೊಂಡಿರುವ ಕಾರಣ ಅವರಲ್ಲಿರುವ ಎಲ್ಲ ಶಕ್ತಿಶಾಲಿ ಕಿರಣಗಳು ನಾನಾತ್ಮನಲ್ಲಿ ತುಂಬಿ ಮಾಸ್ಟರ್ ಜ್ಞಾನ ಸೂರ್ಯನಾಗಿ, ಮಾಸ್ಟರ್ ಜ್ಞಾನ ಸೂರ್ಯನಾಗಿ ಪ್ರಕಾಶತೆಯನ್ನು ಹರಡಿಸುತ್ತಿದ್ದೇನೆ. ಪ್ರಕಾಶತೆಯು ವಿಶ್ವದ ನಾಲ್ಕೂ ಕಡೆ ಕೋಣೆ ಕೋಣೆಯಲ್ಲಿ ಹರಡುತ್ತಿದೆ. ಶಕ್ತಿಶಾಲಿಯ ಪ್ರಕಾಶತೆ ಕಿರಣಗಳು ಹರಡಿ ಹರಡಿ ಕೋಟ್ಯಾನುಕೋಟಿ ದುಃಖಿ ಅಶಾಂತ್ ಭಯಭೀತ ಆತ್ಮಗಳಿಗೆ ನಿರಂತರ ಶಕ್ತಿಯನ್ನು ಒದಗಿಸುತ್ತಾ ಇದೆ. ಕೋಟ್ಯಾನುಕೋಟಿ ದುಃಖಿ ಅಶಾಂತ ಭಯಭೀತ ಹಲ್ಚಲ್ಲಲ್ಲಿರುವ ಆತ್ಮಗಳು ಶಾಂತಿಯ, ಪವಿತ್ರತೆಯ, ಆನಂದದ ಶಕ್ತಿಶಾಲಿ ಕಿರಣಗಳನ್ನು ಗ್ರಹಿಸುತ್ತಿದ್ದಾರೆ. ಜ್ಞಾನಾತ್ಮ ಜ್ಞಾನ ಸೂರ್ಯನಿಂದ ಗ್ರಹಿಸುತ್ತಿದ್ದಾರೆ. ಗ್ರಹಿಸುತ್ತಾ ಗ್ರಹಿಸುತ್ತಾ ಸಂತುಷ್ಟರಾಗ್ತಾ ಇದ್ದಾರೆ. ನಾನಾತ್ಮ ಮಾಸ್ಟರ್ ಜ್ಞಾನ ಸೂರ್ಯನಾಗಿದ್ದೇನೆ. ಸರ್ವಶಕ್ತಿವಂತನ ಸಂತಾನ ಮಾಸ್ಟರ್ ಸರ್ವಶಕ್ತಿವಾನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಾನಾಗಿ ಪ್ರಕೃತಿಯ ಐದೂ ತತ್ವಗಳಿಗೆ ಶಕ್ತಿಯನ್ನು ಹರಡಿಸುತ್ತಿದ್ದೇನೆ. ಮಾಸ್ಟರ್ ದಾತಾಗಿ ಶಕ್ತಿಯನ್ನು ತುಂಬುತ್ತಿದ್ದೇನೆ. ಪ್ರಕೃತಿಯ ಐದೂ ತತ್ವಗಳು ನೀರು, ವಾಯು, ಭೂಮಿ, ಅಗ್ನಿ, ಆಕಾಶ, ಐದು ತತ್ವಗಳು ನಿರಂತರ ಶಾಂತಿಯ, ಪವಿತ್ರತೆಯ, ಆನಂದದ ಶಕ್ತಿಶಾಲಿ ಕಿರಣಗಳನ್ನು ಗ್ರಹಿಸುತ್ತಾ ಪ್ರಕೃತಿಯ ಐದೂ ತತ್ವಗಳು ಶಾಂತವಾಗುತ್ತಿವೆ, ಸಂತುಷ್ಟರಾಗ್ತಾ ಇದ್ದಾರೆ, ಹಗೂರತೆಯ ಅನುಭವ ಮಾಡುತ್ತಿವೆ, ಸತ್ವಪ್ರಧಾನಗೊಳ್ಳುತ್ತಿವೆ. ಪ್ರಕೃತಿ ಜಿತಾತ್ಮನಾಗಿ ಸಪ್ತಗುಣಿ ಸ್ವರೂಪದಲ್ಲಿ ನಾನಾತ್ಮ ಪರಮಧಾಮದಿಂದ, ಶಾಂತಿಧಾಮದಿಂದ, ನಿರ್ವಾಣಧಾಮದಿಂದ ಶಾಂತಿ ಶಾಂತಿ. ಆತ್ಮನ ಮೂಲ ಗುಣಗಳೆಲ್ಲ ಜಾಗೃತ ಅವಸ್ಥೆಗೆ ಬಂದಿವೆ. Combined ಸ್ವರೂಪದಲ್ಲಿದ್ದಾಗ ಪರಮಾತ್ಮನಲ್ಲಿರುವ ಎಲ್ಲ ಶಕ್ತಿಗಳು ನಾನಾತ್ಮನಲ್ಲಿ ಟ್ರಾನ್ಸ್ಫರ್. ಆತ್ಮದಲ್ಲಿರುವ ಎಲ್ಲ ಕಲೆಗಳು, ವಿಕಾರಗಳು ಭಸ್ಮವಾಗಿ ಆತ್ಮನ ಮೂಲ ಗುಣಗಳಾದ ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಪ್ರೇಮ, ಆನಂದ, ಶಕ್ತಿ ನಾನಾತ್ಮ ಸಪ್ತ ಗುಣಿ ಸ್ವರೂಪದಲ್ಲಿ ಜಗಮಗಿಸುತ್ತ ಪರಮಧಾಮದಿಂದ, ಮುಕ್ತಿಧಾಮದಿಂದ ಸೃಷ್ಟಿಯ ಆದಿಕಾಲದಲ್ಲಿ ಕೆಳಗಡೆ ಸಾಕಾರದಲ್ಲಿ ಸೃಷ್ಟಿಯ ಆದಿಕಾಲದಲ್ಲಿ ಸತ್ಯಯುಗದಲ್ಲಿ ವೈಕುಂಠದಲ್ಲಿ ಸ್ವರ್ಗದಲ್ಲಿ ನಾನಾತ್ಮ ಸ್ವರ್ಗದಲ್ಲಿ ಅವತರಿಸುತ್ತಿದ್ದೇನೆ, ಅವತರಿಸುತ್ತಿದ್ದೇನೆ, ಅವತರಿಸುತ್ತಿದ್ದೇನೆ. ಸ್ವಯಂವನ್ನು ಸ್ವರ್ಗದಲ್ಲಿ ಅನುಭವ ಮಾಡಿ ಇಮರ್ಜ್ ಆಗಿದ್ದೇನೆ. ಎದುರುಗಡೆ ನೋಡಿ ನನ್ನ ಸ್ವರೂಪ ಆದಿ ದೇವತಾ ಸ್ವರೂಪ. ನನ್ನ ಉಡುಗೆ ತೊಡುಗೆಗಳು ಹೇಗಿದೆ? ವಜ್ರ ವೈಢೂರ್ಯದಿಂದ ಕೂಡಿದೆ. ಡಬಲ್ ಕಿರೀಟಧಾರಿ. ಒಂದು ಪವಿತ್ರತೆಯ ಲೈಟ್ನ ಕಿರೀಟ ಇದೆ, ಇನ್ನೊಂದು ಜವಾಬ್ದಾರಿಯ ಕಿರೀಟ. ಡಬಲ್ ಲೈಟ್ ಕಿರೀಟಧಾರಿ, ಡಬಲ್ ಅಹಿಂಸಕನಾಗಿದ್ದೇನೆ, ಮರ್ಯಾದಾ ಪುರುಷೋತ್ತಮನಾಗಿದ್ದೇನೆ, ಸರ್ವಗುಣ ಸಂಪನ್ನನಾಗಿದ್ದೇನೆ, 16 ಕಲ ಸಂಪೂರ್ಣನಾಗಿದ್ದೇನೆ, ಸಂಪೂರ್ಣ ನಿರ್ವಿಕಾರಿಯಾಗಿದ್ದೇನೆ. ಸತಪ್ರಧಾನ ಪ್ರಕೃತಿ, ಬಂಗಾರದ ಮಹಲ್ಗಳು, ಪುಷ್ಪಕ ವಿಮಾನ ಅನುಭವ ಮಾಡಿ. ಹಾಲಿನ ನದಿ ಹರಿಯುತ್ತಿದೆ, ಪಕ್ಷಿಗಳ, ಮರಗಳ ಎಲೆಗಳು, ನ್ಯಾಚುರಲ್ ಸಂಗೀತ, ಒಂದೇ ರಾಜ್ಯ, ಒಂದೇ ಭಾಷೆ ಅನುಭವ ಮಾಡ್ತಾ ಇದ್ದೇನೆ. ಸ್ವರ್ಗ, ವೈಕುಂಠ, ಸತ್ಯಯುಗ. ಸತ್ಯಯುಗದಲ್ಲಿ ನಾನಾತ್ಮ ಮೊದಲನೇ ಜನ್ಮ ಅನುಭವ ಮಾಡಿ ಆದಿ ದೇವತಾ ಸ್ವರೂಪದಲ್ಲಿದ್ದೇನೆ. ಕಾಣಿಸ್ತಾ ಇದೆಯಾ? ಗೋಲ್ಡನ್ ದುನಿಯಾ ಕಾಣಿಸ್ತಾ ಇದೆಯಾ? ದಿವ್ಯ ನೇತ್ರಕ್ಕೆ ಮಾಸ್ಟರ್ ತ್ರಿಕಾಲದರ್ಶಿ ಎಂದೇ ಪರಮಾತ್ಮನಿಂದ ವರದಾನವನ್ನು ಪಡೆದಿರುವ ಶ್ರೇಷ್ಠ ಆತ್ಮ ನಾನು. ಹಾಗಾಗಿ ಆದಿಯಲ್ಲಿ ಏನಿದ್ದೆ? ಆದಿ ದೇವತಾ ಸ್ವರೂಪ ಹೇಗಿತ್ತು ನೋಡಿ, ಗೋಲ್ಡನ್ ದುನಿಯಾ ನೋಡಿ.
ನೋಡಿ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಯಾಕಂದರೆ ಆದಿ ಮಧ್ಯ ಅಂತ್ಯತೆ ಗೊತ್ತು. ನಾನಾತ್ಮ ಮಾಸ್ಟರ್ ತ್ರಿಕಾಲದರ್ಶಿ. ಆದಿಯಲ್ಲಿ ಆದಿ ದೇವತಾ ಸ್ವರೂಪ, ಸತ್ಯ ತ್ರೇತಾದಲ್ಲಿ ಆತ್ಮವು ಸತ್ಯದಲ್ಲಿ 8 ಜನ್ಮ ದೀರ್ಘಾಯುವನ್ನು ಹೊಂದಿ ಸುಖವೇ ಸುಖಮಯ ಸಂಸಾರದ ಅನುಭೂತಿಯನ್ನು ಮಾಡಿ, ತ್ರೇತಾದಲ್ಲಿ 12 ಜನ್ಮ, ಸತ್ಯ ತ್ರೇತಾದಲ್ಲಿ ಇಡೀ ಅರ್ಧಕಲ್ಪ ಸುಖವೇ ಸುಖಮಯ ಸಂಸಾರದ ಅನುಭೂತಿಯನ್ನು ಮಾಡಿ ಆತ್ಮ ಕಾಲ ಕಳೆದಂತೆ ಕಾಲ ಕಳೆದಂತೆ ತ್ರೇತಾದ ಅಂತ್ಯದಲ್ಲಿ ದ್ವಾಪರದ ಆದಿಯಲ್ಲಿ ಸ್ವಯಂವನ್ನು ನೋಡ್ತಾ ಇದ್ದೇನೆ. ಮಧ್ಯದಲ್ಲಿ ಪೂಜ್ಯ ಸ್ವರೂಪದಲ್ಲಿ ವಿಘ್ನ ವಿನಾಶಕ ಗಣೇಶ ರೂಪದಲ್ಲಿ, ಮಹಾವೀರ್ ಹನುಮಾನ್ ರೂಪದಲ್ಲಿ, ಮಾ ಲಕ್ಷ್ಮಿ ರೂಪದಲ್ಲಿ, ಮಾ ಸರಸ್ವತಿ ರೂಪದಲ್ಲಿ, ಮಾ ಸಂತೋಷಿ ರೂಪದಲ್ಲಿ, ತಿರುಪತಿ ಬಾಲಾಜಿ ರೂಪದಲ್ಲಿ, ವೀರಭದ್ರ ರೂಪದಲ್ಲಿ, ಸ್ವಯಂನ ಮಂದಿರದಲ್ಲಿ ಜಡಮೂರ್ತಿಯ ರೂಪದಲ್ಲಿ ವಿಧಿಪೂರ್ವಕವಾಗಿ ಪೂಜಿಸಲ್ಪಡುತ್ತಿರುವ ಪೂಜ್ಯಾತ್ಮ ನಾನಾಗಿದ್ದೀನಿ. ಎಲ್ಲರೂ ಮಂದಿರದಲ್ಲಿ ಬನ್ನಿ, ನಮ್ಮನ್ನು ನಾವು ನೋಡ್ತಾ ಇದ್ದೇವೆ. ದ್ವಾಪರದ ಆದಿಯಲ್ಲಿ ಮಂದಿರದಲ್ಲಿ ಪೂಜಿಸಲ್ಪಡ್ತಾ ಇದ್ದೇವೆ. ದರ್ಶನೀಯ ಮೂಢತ ಆತ್ಮನಾಗಿದ್ದೇನೆ. ಸಾವಿರಾರು ಭಕ್ತ ಆತ್ಮಗಳು ನನ್ನ ಮಂದಿರದಲ್ಲಿ ಬರ್ತಾ ಇದ್ದಾರೆ. ಅವರ ಶುದ್ಧ ಹಾಗೂ ನಿಸ್ವಾರ್ಥ ಮನೋಕಾಮನೆಗಳನ್ನು ಪೂರ್ಣಗೊಳಿಸುತ್ತಿರುವ ಪೂಜ್ಯ ಸ್ವರೂಪ ನನ್ನ ಆತ್ಮ. ಕಾಲ ಕಳೆದಂತೆ ಕಾಲ ಕಳೆದಂತೆ ನನ್ನ ಆತ್ಮ ಪೂಜ್ಯನಿಂದ ಪೂಜಾರಿಯಾಗಿದ್ದೇನೆ. ದ್ವಾಪರದಲ್ಲಿ ನೋಡಿ ಆತ್ಮ ಜನ್ಮವನ್ನು ಪಡಿತಾ ಪಡಿತಾ ಪೂಜ್ಯನಿಂದ ಪೂಜಾರಿಯಾಗಿ ನವದಾ ಭಕ್ತಿಯನ್ನು ಮಾಡುತ್ತೆ, ಒಬ್ಬ ಶಿವ ಪರಮಾತ್ಮನ ಅವ್ಯಭಿಚಾರಿ ಭಕ್ತಿಯನ್ನು ಮಾಡುತ್ತೆ, ನಂಬರ್ 1 ಭಕ್ತಿಯನ್ನು ಮಾಡುತ್ತೆ. ಕಾಲ ಕಳೆದಂತೆ ಕಾಲ ಕಳೆದಂತೆ ಆತ್ಮ ಅನೇಕ ಶರೀರವನ್ನು ತೆಗೆದುಕೊಳ್ತಾ ಇದೆ, ಪಾತ್ರವನ್ನು ಅಭಿನಯಿಸ್ತಾ ಇದೆ, ಶರೀರವನ್ನು ಬಿಡ್ತಾ ಇದೆ. ಆತ್ಮ ಮತ್ತೆ ಶರೀರವನ್ನು ಪಡಿತಾ ಇದೆ, ಪಾತ್ರವನ್ನು ಅಭಿನಯಿಸ್ತಾ ಇದೆ, ಶರೀರ ಬಿಡ್ತಾ ಇದೆ. ಹೀಗೆ ಕಾಲ ಕಳೆದಂತೆ ಕಾಲ ಕಳೆದಂತೆ ದ್ವಾಪರದ ಅಂತ್ಯ ಕಲಿಯುಗದಲ್ಲಿ ಬಂದುಬಿಟ್ಟಿದೆ. ಕಲಿಯುಗದಲ್ಲಿ ಬಂದಾಗ ಆತ್ಮದಲ್ಲಿರುವ ಎಲ್ಲ ಶಕ್ತಿಗಳು ಕ್ಷೀಣಿಸಿ ಹೋಗಿದೆ. ಆತ್ಮ ಅಲೆದಾಡುತ್ತಿರುವ ಸಮಯ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಆಲಸ್ಯ, ಭಯವೆಂಬ ವಿಕಾರಗಳಲ್ಲಿ ಆತ್ಮವು ಸಿಕ್ಕಿ ಸಿಲುಕಿ ಒದ್ದಾಡುತ್ತಿರುವ ಸಮಯ ಕತ್ತಲೆಯ ಯುಗ, ಕಲಿಯುಗ. ಕಲಿಯುಗದ ಅಂತ್ಯದಲ್ಲಿ ಬಂದು ತಲುಪಿದೆ ಆತ್ಮ. ಅನೇಕ ಅನೇಕ ಜನ್ಮವನ್ನು ಪಡಿತಾ ಇದ್ದೇನೆ, ಪಾತ್ರವನ್ನು ಅಭಿನಯಿಸ್ತಾ ಇದ್ದೇನೆ, ಶರೀರ ಬಿಡ್ತಾ ಇದ್ದೇನೆ, ಕರ್ಮವನ್ನು ಮಾಡ್ತಾ ಇದ್ದೇನೆ, ಶರೀರ ಬಿಡ್ತಾ ಇದ್ದೇನೆ, ಪಾತ್ರವನ್ನು ಅಭಿನಯಿಸ್ತಾ ಇದ್ದೇನೆ, ಶರೀರ ಬಿಡೋದು, ಶರೀರ ತೆಗೆದುಕೊಳ್ಳುವುದು, ಹೀಗೆ ನಡೆಯುತ್ತಿರುವ ಸಮಯ ಕತ್ತಲೆಯ ಕಲಿಯುಗ ಬಂದಿದೆ. ಕತ್ತಲೆಯ ಕಲಿಯುಗದ ಅಂತ್ಯದಲ್ಲಿ ಆತ್ಮ ಸಿಕ್ಕಿ ಸಿಲುಕಿ ಒದ್ದಾಡುತ್ತಿರುವ ಸಮಯ, ಶಾಂತಿಗೋಸ್ಕರ ಅಲೆದಾಡುತ್ತಿರುವ ಸಮಯ ಬಂದಿರುವ ಸಮಯದಲ್ಲಿ ಹೊಳೆ ಹೊಳೆವ ಬ್ರಹ್ಮಾಂಡದಿಂದ, ಹೊಳೆ ಹೊಳೆವ ಬ್ರಹ್ಮಾಂಡದಿಂದ ಮಹಾಜ್ಯೋತಿಯಾದ, ಪರಮಜ್ಯೋತಿಯಾದ, ಪರಮಾತ್ಮನಾದ ಈಶ್ವರನು, ಪರಮ ಈಶ್ವರನು ಪರಮಧಾಮವನ್ನು ಬಿಟ್ಟು ಬರುತ್ತಿದ್ದಾರೆ, ಬರುತ್ತಿದ್ದಾರೆ, ಭೂಮಿಯ ಮೇಲೆ ಅವತರಿಸುತ್ತಿದ್ದಾರೆ. ಭೂಮಿಯ ಮೇಲೆ ಪರಮಾತ್ಮನ ಅವತರಣೆಯಾಗುತ್ತಿದೆ. ವೃದ್ಧನ ಸಾಧಾರಣ ತನುವನ್ನು ಆಧಾರ ಮಾಡಿಕೊಳ್ಳುತ್ತಿದ್ದಾರೆ. ಪರಂಪಿತ ಪರಮಾತ್ಮ ಶಿವಬಾಬಾರವರು ಮಹಾಜ್ಯೋತಿಯು ಭೂಮಿಯ ಮೇಲೆ ಅವತರಿಸಿದ್ದಾರೆ, ಅವತರಿಸಿದ್ದಾರೆ. ವೃದ್ಧನ ಸಾಧಾರಣ ತನುವಿನಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ. ಆ ವೃದ್ಧನ ಹೆಸರು ದಾದಾ ಲೇಖರಾಜ್. ದಾದಾ ಲೇಖರಾಜ್ ಅವರಿಗೆ ಪರಮಾತ್ಮ, ದಾದಾ ಲೇಖರಾಜ್ ಅವರಿಗೆ ಪರಮಾತ್ಮ ಪ್ರಜಾಪಿತ ಬ್ರಹ್ಮ ಎಂದೇ ಹೆಸರನ್ನು ಕೊಟ್ಟು ಬ್ರಹ್ಮ ಮುಖವಂಶಾವಳಿಗಳನ್ನು ರಚಿಸ್ತಾ ಇದ್ದಾರೆ ಈಶ್ವರ. ಬ್ರಹ್ಮ ಮುಖವಂಶಾವಳಿಗಳನ್ನು ಈಶ್ವರ ರಚಿಸ್ತಾ ಇದ್ದಾರೆ. ಆ ಬ್ರಹ್ಮ ಮುಖವಂಶಾವಳಿಗಳು ನಾವುಗಳಾಗಿದ್ದೇವೆ. ಅನುಭವ ಮಾಡಿ, ಪರಮಾತ್ಮನ ಮೊಟ್ಟ ಮೊದಲನೇ ದೃಷ್ಟಿ ನಾವು ಆತ್ಮಗಳ ಮೇಲೆ ಬಿದ್ದಿದೆ. ಡೈರೆಕ್ಟ್ ಈಶ್ವರನಿಗೆ ಮಕ್ಕಳಾಗಿದ್ದೇವೆ, ವಿದ್ಯಾರ್ಥಿಗಳಾಗಿದ್ದೇವೆ. ಪರಮಾತ್ಮ ನನ್ನ ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಆತ್ಮ ಪರಮಾತ್ಮನ ಕೂಡುವಿಕೆವೇ ಸಂಗಮ. ಸಂಗಮ, ಸಂಗಮದಲ್ಲಿ, ಸಂಗಮದ ಸ್ಥೂಲ ಮನೆಗೆ ಬನ್ನಿ, ಮಧುಬನಕ್ಕೆ ಬನ್ನಿ, ಮಧುಬನದ ಪಾಂಡವ ಭವನಕ್ಕೆ ಬನ್ನಿ. ಪಾಂಡವ ಭವನದ ಹಿಸ್ಟ್ರಿ ಹಾಲಿನಲ್ಲಿ ಎಲ್ಲ ಪೂರ್ವಜರಿಂದ ದೃಷ್ಟಿಯನ್ನು ಪಡೆಯುತ್ತಾ ಇದೆ. ಅನುಭವ ಮಾಡಿ ಪವಿತ್ರತೆಯ ಶಕ್ತಿಯನ್ನು ಪಡೀತಾ ಇದ್ದೀರಿ. ನಿಧಾನವಾಗಿ ಶಾಂತಿ ಸ್ತಂಭಕ್ಕೆ ಬನ್ನಿ. Tower of peace, tower of purity, tower of might, tower of knowledge. ಶಾಂತಿ ಸ್ತಂಭವನ್ನು ಸುತ್ತುತ್ತಾ ನಾನಾತ್ಮ ಬಾಪ್ದಾದಾರವರ ಕಮರದಲ್ಲಿ ಬಂದು ಕುಳಿತುಕೊಂಡಾಗ ಬಾಪ್ದಾದ ಮುಗುಳು ನಗುತ್ತ, ಮುಗುಳು ನಗುತ್ತ, ಮಕ್ಕಳೇ, ಹೃದಯದ ಎಲ್ಲ ಸಂಕಲ್ಪಗಳನ್ನು, ಭಾರವನ್ನು, ಚಿಂತೆಯನ್ನು ನನಗೆ ಅರ್ಪಣೆ ಮಾಡಿ ಎನ್ನುತ್ತಿದ್ದಾರೆ. ನಿಮ್ಮ ಹೃದಯದ ಭಾರವನ್ನು ತೆಗೆದುಕೊಳ್ಳಲು ಬಂದಿದ್ದೇನೆ ಮಕ್ಕಳೇ, ಅರ್ಪಣೆ ಮಾಡಿ ಎನ್ನುತ್ತಿದ್ದಾರೆ. ಸಂಗಮದ ಸ್ಥೂಲ ಮನೆಯಲ್ಲಿ, ಮಧುಬನದಲ್ಲಿ, ಬಾಪ್ದಾದಾರವರ ಕಮರಾದಲ್ಲಿ ಬಾಪ್ದಾದ ನಾವು ಮಕ್ಕಳಿಗೆ ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಹೃದಯದ ಸಂಕಲ್ಪ, ಭಾರ, ಬೇಜಾರು, ಚಿಂತೆ ಎಲ್ಲವನ್ನ ನನಗೆ ಅರ್ಪಣೆ ಮಾಡಿ ಮಕ್ಕಳೇ. ಸಂಪೂರ್ಣ ಸಮರ್ಪಣೆ ಮಾಡ್ತಾ ಇದ್ದೇವೆ. ಎಲ್ಲ ಭಾರವನ್ನು ಪರಮಾತ್ಮ ತೆಗೆದುಕೊಂಡು ನಮ್ಮೆಲ್ಲರನ್ನ ಹಗೂರರನ್ನಾಗಿ ಮಾಡಿ ಬಾಪ್ದಾದ ಬ್ರಾಹ್ಮನ್ಸು ಫರಿಸ್ತಾಬನು, ಬ್ರಾಹ್ಮಣರಿಂದ ಫರಿಸ್ತೆಗಳನ್ನಾಗಿ ಮಾಡಿ, ಹಗೂರರನ್ನಾಗಿ ಮಾಡಿ ಬಾಪ್ದಾದ ನಾವೆಲ್ಲ ಮಕ್ಕಳನ್ನು ಸೆಕೆಂಡಿನಲ್ಲಿ ಅವ್ಯಕ್ತ ವತನದಲ್ಲಿ ಅವ್ಯಕ್ತ ಫರಿಸ್ತಾ ಸ್ವರೂಪದಲ್ಲಿ ಎಮರ್ಜ್ ಮಾಡಿಕೊಂಡಿದ್ದಾರೆ. ನಾವೆಲ್ಲರೂ ಸೂಕ್ಷ್ಮ ವತನದಲ್ಲಿ, ಅವ್ಯಕ್ತ ವತನದಲ್ಲಿ, ಅವ್ಯಕ್ತ ಬಾಪ್ದಾದಾರವರ ಸಮ್ಮುಖದಲ್ಲಿದ್ದೇವೆ. ಅವ್ಯಕ್ತ ಬಾಪ್ದಾದಾರವರ ವರದಾನಿ ಹಸ್ತವನ್ನು ಅನುಭವ ಮಾಡ್ತಾ ಇದ್ದೇವೆ, ಅನುಭವ ಮಾಡ್ತಾ ಇದ್ದೇವೆ. ಅವ್ಯಕ್ತ ಬಾಪ್ದಾದಾರವರ ವರದಾನಿ ಹಸ್ತ ನನ್ನ ತಲೆಯ ಮೇಲೆ. ಬಾಪ್ದಾದ ಪ್ರತಿಯೊಂದು ಮಗುವಿಗೆ ವರದಾನಿ ಹಸ್ತವನ್ನು ತಲೆಯ ಮೇಲಿಟ್ಟು, ಮೇರೆ ಲಾಡಲೆ ಮೀಠೆ ಪ್ಯಾರೆ ಬಚ್ಚೆ ಸದಾ ಸಫಲತಾ ಮೂರತ್ ಆತ್ಮ ಭವ, ನಿರೋಗಿ ಆತ್ಮ ಭವ, ನಿರ್ವಿಘ್ನ ಆತ್ಮ ಭವ, ನಿರಂತರ ತಪಸ್ವಿ ಮೂರತ್ ಆತ್ಮ ಭವ. ಸರ್ವ ವರದಾನಗಳಿಂದ ಭರ್ಪೂರ ಮಾಡುತ್ತಾ ಮಗುಳ್ ನಗುತ್ತಿದ್ದಾರೆ ಬಾಪ್ದಾದಾ. ಎಲ್ಲರೂ ವತನದಲ್ಲಿದ್ದೀರಿ, ಸೂಕ್ಷ್ಮ ವತನದಲ್ಲಿ ಅವ್ಯಕ್ತ ಫರಿಸ್ತಗಳಾಗಿದ್ದೀರಿ, ಹಗೂರತೆಯ ಅನುಭವ ಮಾಡುತ್ತಿದ್ದೀರಿ. ಬಾಬಾ ನೋಡ್ತಾ ಇದ್ದಾರೆ, ಪ್ರತಿಯೊಂದು ಮಗುವನ್ನು ಬಾಬಾ ನೋಡ್ತಾ ಇದ್ದಾರೆ. ಅತ್ಯಂತ ಸಮೀಪದಲ್ಲಿ, ಅತ್ಯಂತ ಸಮೀಪದಲ್ಲಿ ಬಾಪ್ದಾದ ನೋಡ್ತಾ ಇದ್ದಾರೆ. ಬಾಪ್ದಾದಾರವರ ವರದಾನಿ ಹಸ್ತ ನಿರಂತರ ತಲೆಯ ಮೇಲೆ ಅನುಭವವಾಗ್ತಾ ಇದೆ. ಮನ್ ಮನಾಭವ.